ಬುಲೆಟಿನ್ಗೆ ಸ್ವಾಗತ. ನಾನು ರಮ್ಯಾ. ಗ್ಯಾರಂಟಿ ನ್ಯೂಸ್ನಲ್ಲಿ ಮತ್ತೊಂದು ಸ್ಫೋಟಕ ಸುದ್ದಿ. ದೆಹಲಿಗೆ ಹೊರಟ ಮಲ್ಲಿಕಾರ್ಜುನ ಖರ್ಗೆಗೆ ಡಿಕೆ ಶಿವಕುಮಾರ್ ಏನ್ ಹೇಳಿದ್ರು? ಡಿಕೆ ಮಾಡಿದ ಮನವಿಗೆ ಖರ್ಗೆ ಕೊಟ್ಟ ಉತ್ತರ ಏನ್ ಗೊತ್ತಾ? ಗ್ಯಾರಂಟಿ ನ್ಯೂಸ್ನಲ್ಲಿ ಮತ್ತೊಂದು ಸ್ಫೋಟಕ ಸುದ್ದಿ. ದೆಹಲಿಗೆ ಹೊರಟ ಮಲ್ಲಿಕಾರ್ಜುನ ಖರ್ಗೆಗೆ ಡಿಕೆ ಹೇಳಿದ್ದೇನು? ಡಿಕೆ ಮಾಡಿದ ಮನವಿಗೆ ಖರ್ಗೆ ಕೊಟ್ಟ ಉತ್ತರವೇನು ಗೊತ್ತಾ? ಖರ್ಗೆ ಜೊತೆ ಡಿಕೆ ಶಿವಕುಮಾರ್ ಕಾರ್ನಲ್ಲಿ ಒಟ್ಟಿಗೆ ತೆರಳಿದ್ಯಾಕೆ? ಪಕ್ಕದ ಮನೆಯಲ್ಲಿದ್ರೂ ಖರ್ಗೆಯನ್ನ ಭೇಟಿಯಾಗದೆ ಕಾರ್ನಲ್ಲಿ ಹೋಗಿದ್ಯಾಕೆ? ಆ ಐವತ್ತು ನಿಮಿಷಗಳ ಮಾತುಕತೆಯಲ್ಲಿ ಖರ್ಗೆಗೆ ಡಿಕೆಶಿ ಏನ್ ಹೇಳಿದ್ರು ಅನ್ನೋದು ಕುತೂಹಲ. ಡಿಕೆಶಿ ಮಾಡಿದ ಆ ಮನವಿಗೆ ಎಸ್ ಅಂದೇ ಬಿಟ್ರ ಮಲ್ಲಿಕಾರ್ಜುನ ಖರ್ಗೆ? ಸಂಜೆ ರಾಹುಲ್ ಗಾಂಧಿ ಭೇಟಿಯಲ್ಲಿ ಡಿಕೆಶಿ ಪರ ಬ್ಯಾಟಿಂಗ್ ಮಾಡ್ತಾರಾ? ಹಲವು ದಿನಗಳಿಂದ ನಡೀತಾ ಇರುವಂತಹ ಹಗ್ಗ ಜಗ್ಗಾಟಕ್ಕೆ ತೆರೆ ಬೀಳುತ್ತಾ? ರಾಜ್ಯ ಕಾಂಗ್ರೆಸ್ ನಾಯಕರ ಪಾಲಿಗೆ ಇವತ್ತು ಬಿಗ್ ಡೇ ಆಗುತ್ತಾ? ಖರ್ಗೆ ಮತ್ತು ಡಿಕೆ ನಡುವಿನ ಸಂಭಾಷಣೆಯ pin to pin details Guarantee News ನಲ್ಲಿ ಪೊಲಿಟಿಕಲ್ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್. ಏನಾಗುತ್ತೆ ಅನ್ನುವಂತಹ ಕುತೂಹಲ ಮನೆ ಮಾಡ್ತಾ ಇದೆ. ಸಿದ್ದರಾಮಯ್ಯ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ದಾರೆ, ಈಗ ನನ್ ಸರ್ತಿ ಶುರು ಆಗ್ಬಿಟ್ಟಿದೆ. ಸೊ ಹಾಗಾಗಿ ನೀವು ದೊಡ್ಡ ಮನಸ್ಸು ಮಾಡಬೇಕು ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರ ಬಳಿ ಮಾತನಾಡಿದ್ದಾರಂತೆ. ರಾಹುಲ್ ಗಾಂಧಿ ಬಳಿ ನಾನು ಪಕ್ಷಕ್ಕೆ ದುಡಿದ ಬಗ್ಗೆ ಮನವರಿಕೆಯನ್ನ ಮಾಡಿ, ಈ ವಿಚಾರದಲ್ಲಿ ಇವತ್ತು ಸಂಜೆಯೇ ಇದೆಲ್ಲದಕ್ಕೂ ತೆರೆ ಬೀಳಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ದುಡಿದ ಯಾರಿಗೂ ಇಷ್ಟು ಅಧಿಕಾರ ಸಿಕ್ಕಿಲ್ಲ. ಎರಡ್ ಸಾವಿರದ ಏಳರಲ್ಲಿ ಕಾಂಗ್ರೆಸ್ಗೆ ಬಂದ ಸಿದ್ದರಾಮಯ್ಯ ಎಲ್ಲವನ್ನೂ ಅನುಭವಿಸಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಸಿದ್ದರಾಮಯ್ಯ ಅಧಿಕಾರದಲ್ಲಿಯೇ ಇದ್ದಾರೆ. ಒಂದಲ್ಲ ಒಂದು ಹುದ್ದೆಯಲ್ಲಿ ಸಿದ್ದರಾಮಯ್ಯ ಮುಂದುವರಿತಾ ಇದ್ದಾರೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಮಾತುಗಳನ್ನಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಪಕ್ಷದ ಜವಾಬ್ದಾರಿಯನ್ನ ಯಾವತ್ತೂ ವಹಿಸಿಕೊಳ್ಳಲೇ ಇಲ್ಲ, ಆದ್ರೆ ಪಕ್ಷದಿಂದ ಅಧಿಕಾರವನ್ನ ಮಾತ್ರ ಸುದೀರ್ಘ ಅವಧಿ ನಡೆಸಿದ್ದಾರೆ. ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ ಎರಡು ಬಾರಿ ಸಿಎಂ ಆಗಿದ್ದಾರೆ. ಒಮ್ಮೆ ಸಮನ್ವಯ ಸಮಿತಿ ಅಧ್ಯಕ್ಷರೂ ಆಗಿ ಕೆಲಸವನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ನೇತೃತ್ವದಲ್ಲಿ ಎಲೆಕ್ಷನ್ಗೆ ಹೋಗಿದ್ವಿ. ಪರಮೇಶ್ವರ್ ಕೊರಟಗೆರೆಯಲ್ಲಿ ಸೋತ್ರು, ಸಿದ್ದರಾಮಯ್ಯ ಸಿಎಂ ಆದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನ್ನ ನೇತೃತ್ವದಲ್ಲಿ ಎಲೆಕ್ಷನ್ಗೆ ಹೋದ್ವಿ, ನೂರ ಮೂವತ್ತಾರು ಸ್ಥಾನವನ್ನ ಗೆದ್ವಿ. ಅಂದೇ ನಾನು ಸಿಎಂ ಆಗ್ಬೇಕು ಅಂತ ಹಠಕ್ ಬಿದ್ದೆ. ಆದ್ರೆ ನೀವುಗಳು ಮತ್ತೆ ರಾಹುಲ್ ಗಾಂಧಿ ಎಲ್ಲರೂ ಕೂಡ ಸೇರ್ಕೊಂಡು ನನ್ನ ಮನವೊಲಿಸಿದ್ರಿ. ಸಿದ್ದರಾಮಯ್ಯ ಬಳಿಕ ನಿನಗೆ ಇದೇ ಅವಧಿಯಲ್ಲಿ ಅವಕಾಶ ಕೊಡ್ತೀವಿ ಅಂತ ಕೂಡ ಅಂದ್ರಿ. ನಾನು ಕೂಡ ಅವತ್ತು ಒಪ್ಕೊಂಡೆ. ನಾನು ಪಕ್ಷಕ್ಕಾಗಿ ಜೈಲಿಗೂ ಕೂಡ ಹೋಗ್ ಬಂದಿದ್ದೇನೆ. ಹೈಕಮಾಂಡ್ ಹೇಳಿದಂತೆ ನಡೆದುಕೊಳ್ಳಲಿ ಅನ್ನೋದು ನನ್ನ ಮನವಿ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಮಾತನಾಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾತುಕತೆಯಂತೆ ನನಗೆ ಈ ಬಾರಿ ಅವಕಾಶವನ್ನ ಕೊಡ್ಲೇಬೇಕು ಅಂತ ಏನು ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಮಾತನಾಡಿದ್ದಾರೆ. ಹಾಗೆಯೇ ಇದ್ರ ಜೊತೆ ಜೊತೆಗೆ ಡಿ ಕೆಗೆ ಖರ್ಗೆ ಏನ್ ತಿಳಿಸಿದ್ದಾರೆ? ನಿನ್ನ ಪಕ್ಷ ನಿಷ್ಠೆ, ಹೈಕಮಾಂಡ್ ನಿಷ್ಠೆ ಬಗ್ಗೆ ತಕರಾರಿಲ್ಲ, ಯಾವುದೇ ರೀತಿಯಾದಂತಹ ಗೊಂದಲಗಳಿಲ್ಲ ಅನ್ನುವಂತಹ ಮಾತುಗಳನ್ನು ಆಡಿದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ Maruti Pavagada, political bureau head, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಮಾರುತಿ, ನೋಡಿ, ಅಕ್ಕಪಕ್ಕದ ಮನೆಯಲ್ಲೇ ಇದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಮಾತುಕತೆ ಆಡಿಲ್ಲ. ಬಟ್ ಆದ್ರೆ ಅವರು ದೆಹಲಿಗೆ ಹೋಗುವಂತಹ ಸಂದರ್ಭದಲ್ಲಿ ಕಾರ್ನಲ್ಲಿ ಕೂತು ಐವತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ರು ಈ ಸಂದರ್ಭದಲ್ಲಿ, ಏನೆಲ್ಲ ಚರ್ಚೆ ಆಯ್ತು ಅಂತ ಹೇಳಿ?
ರಮ್ಯಾ, ಕಳೆದ ಮೂರು ದಿನಗಳಿಂದಲೂ ಕೂಡ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸದಾಶಿವನಗರದ ತಮ್ಮ ನಿವಾಸದಲ್ಲಿದ್ದರು. ಅದರ ಪಕ್ಕದಲ್ಲೇ ಇರೋದು ಡಿ ಕೆ ಶಿವಕುಮಾರ್ ಅವರ ನಿವಾಸ. ಆದರೆ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದ್ರು, ಬೇರೆ ಬೇರೆ ಶಾಸಕರು ಭೇಟಿ ಮಾಡಿದ್ರು, ಸಚಿವರುಗಳು ಭೇಟಿ ಮಾಡಿದ್ರು. ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಇಬ್ಬರು ಕೂಡ ಈ ಬಾರಿ ಸದಾಶಿವನಗರದಲ್ಲಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ ಹೋಗಲಿಲ್ಲ. ಅವ್ರ ಜೊತೆ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಿಲ್ಲ. ಆದರೆ ಇವತ್ತು ಬೆಳ್ಳಂ ಬೆಳಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೊರಡೋದಕ್ಕೂ ಮುನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದತ್ತ ಬಂದರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಗೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಸದಾಶಿವನಗರದ ನಿವಾಸದಿಂದ ಏರ್ಪೋರ್ಟ್ವರೆಗೂ ಕೂಡ ಅವ್ರ ಜೊತೆ ಹೋದರು. ಆ ಸಂದರ್ಭದಲ್ಲಿ ಆದಂತಹ ಮಾತುಕತೆ ಎಕ್ಸ್ಕ್ಲೂಸಿವ್ ರಿಪೋರ್ಟನ್ನು ನಾವೀಗ ಕೊಡ್ತಾ ಇರುವಂಥದ್ದು. ಅಂದರೆ ಪ್ರತಿ ಬಾರಿನೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು, ಕಾಂಗ್ರೆಸ್ ಹೈಕಮಾಂಡ್ ಏನೆಲ್ಲ ಟಾಸ್ಕ್ಗಳನ್ನು ಕೊಟ್ಟಿತ್ತೋ ಆ ಟಾಸ್ಕ್ಗಳನ್ನು ನಿಭಾಯಿಸಿದ್ದೀನಿ, ಆಗ ಬಹಳಷ್ಟು ಕಷ್ಟಗಳು ಕೂಡ ಬಂದವು, ಆ ಕಷ್ಟಗಳನ್ನು ಕೂಡ ಎದುರಿಸಿ ಇವತ್ತು ರಾಜಕೀಯವನ್ನು ಮಾಡ್ತಿದ್ದೀನಿ ಅಂತ. ಈ ಎಲ್ಲ ವಿಚಾರಗಳನ್ನ ಮತ್ತೊಮ್ಮೆ ಮನವರಿಕೆ ಮಾಡಿಕೊಡುವಂಥ ಒಂದು ಕೆಲಸ ಇವತ್ತು ಡಿ ಕೆ ಶಿವಕುಮಾರ್ ಅವರು ಕಾರಲ್ಲಿ ಹೋಗುವಂಥ ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಗಮನಕ್ಕೆ ತಂದಿರುವಂಥದ್ದು. ಐವತ್ತು ನಿಮಿಷಗಳ ಕಾಲ ನಡೆದಂತಹ ಮಾತುಕತೆಯಲ್ಲಿ ಬಹುತೇಕ ನನ್ನ ಪಾತ್ರ ಪಕ್ಷಕ್ಕೆ ಎಷ್ಟಿದೆ, ಪಕ್ಷದಿಂದ ನನಗೇನು ಸಿಕ್ಕಿದೆ, ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಏನೆಲ್ಲ ತಂತ್ರಗಾರಿಕೆಗಳ ತಂತ್ರಗ ತಂತ್ರಗಾರಿಕೆಯನ್ನು ಮಾಡಿದೆ, ಅದಕ್ಕೂ ಮೊದಲು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಮ್ಮಿಶ್ರ ಸರ್ಕಾರ ಪತನ ಆದ ಬಳಿಕ ಸ ಇ ಡಿ I T ರೇಡ್ಗಳಾದಾಗ ಯಾವ ರೀತಿಯಾದಂಥ ಒಂದು ಸಮಸ್ಯೆಗಳು ಆದವು, ಅದನ್ನೆಲ್ಲವನ್ನು ಕೂಡ ಯಾವ ರೀತಿಯಾಗಿ ನಿಭಾಯಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸ್ಥಾನ ಗೆದ್ದ ಬಳಿಕ ದೆಹಲಿಯಲ್ಲಿ ಆದಂತಹ ಮಾತುಕತೆ, ಈಗ ತಮ್ಮ ಜವಾಬ್ದಾರಿ ಏನಿದೆ, ತಾವು ನನಗೆ ಯಾವ ರೀತಿಯಾಗಿ ಸಹಕಾರವನ್ನು ಮಾಡಿಕೊಳ್ಬೇಕು, ಈ ಎಲ್ಲ ವಿಚಾರಗಳನ್ನು ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಇಟ್ಟಂತಹ ಒಂದೊಂದು ಪ್ರಶ್ನೆಗೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಉತ್ತರವನ್ನು ಕೊಟ್ಟಿರುವಂಥದ್ದು. ಬಹುತೇಕ ಇವತ್ತು ಸಂಜೆ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿ ರಾಜ್ಯದ ರಾಜಕೀಯ ವಿಚಾರಗಳ ಬಗ್ಗೆ ಡಿ ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಚರ್ಚೆ ಮಾಡೇ ಮಾಡ್ತಾರೆ. ಇವತ್ತು ಬಹುತೇಕ ಇದೆಲ್ಲದಕ್ಕೂ ಕೂಡ ತೆರೆ ಬೀಳಿ ತೆರೆ ಆಗ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ಟಿರುವಂಥದ್ದು. ಡಿ ಕೆ ಶಿವಕುಮಾರ್ ಕೊನೆಯದಾಗಿ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ನೀವು ಮನಸ್ಸು ಮಾಡಿದ್ರೆ ಇದು ಬಹಳಷ್ಟು ದಿನಗಳ ಕಾಲ ಎಳೆದ ಎಳೆದಾಡುವಂಥ ಅವಶ್ಯಕತೆ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತಾವು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಯಾವ ರೀತಿಯಾಗಿ ಮ ನನಗೆ ಭರವಸೆಯನ್ನು ಕೊಟ್ಟಿದ್ರೋ ಆ ಭರವಸೆಯನ್ನು ಈಡೇರಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದಕ್ಕೆ ಸ್ಪಷ್ಟವಾದಂಥ ಉತ್ತರವನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿರುವಂಥದ್ದು. ಇದೆಲ್ಲದರ ಬಗ್ಗೆ ನಾನು ರಾಜ್ಯ ರಾಜಕೀಯದಲ್ಲಿ ಆಗ್ತಿರುವಂಥ ಒಂದು ಬೆಳವಣಿಗೆಗಳು, ನೀವೇನು ಹೇಳಿದಿರಾ, ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ, ಇವೆಲ್ಲವನ್ನೂ ಕೂಡ ರಾಹುಲ್ ಗಾಂಧಿ ಅವರ ಗಮನಕ್ಕೆ ತರ್ತೀನಿ. ಆದಷ್ಟು ಶೀಘ್ರವಾಗಿ ಈ ಸಮಸ್ಯೆಗೆ ಉತ್ತರ ಕಂಡುಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ನಿನ್ನ ಪರವಾಗಿ ಏನು ಹೇಳಬೇಕೋ ಅದನ್ನು ಹೇಳುವಂಥ ಒಂದು ಕೆಲಸವನ್ನು ಮಾಡ್ತೀನಿ. ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರಬೇಕು ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟರು ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿದೆ. ರಮ್ಯಾ
ಓಕೆ, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಏರ್ಪೋರ್ಟ್ ವರೆಗೂ ಕೂಡ ಡ್ರಾಪ್ ಮಾಡಿ ಅಲ್ಲಿಯೇ ಅವರನ್ನ ಬೀಳ್ಕೊಡುಗೆ ಕೊಟ್ಟು ಅಲ್ಲಿ ಈ ಒಂದು ಏರ್ಪೋರ್ಟ್ ನಲ್ಲಿ ಇರುವಂತಹ ಲಾನ್ ನಲ್ಲಿ ನಿಂತ್ಕೊಂಡು ಒಂದಷ್ಟು ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ ಫೋನ್ ನಲ್ಲಿಯೇ. ಅಲ್ಲಿ ಆ ಯಾವ ಆ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಮಾತುಕತೆಗಳಾಯ್ತು ಅನ್ನುವಂತಹ ಕುತೂಹಲ ಕಾರಣ ಆಗ್ತಾ ಇದೆ. ಯಾಕೆಂತಂದ್ರೆ ಈಗಾಗಲೇ ಡಿ ಕೆ she ಅವರ ಟೀಮ್ ಒಂದು ದೆಹಲಿಯಲ್ಲೇ ಬೀಡು ಬಿಟ್ಟಿದೆ. ಅವರ ಬಳಿ ಮಾತುಕತೆ ಆಡುವಂತಹ ಕೆಲಸಗಳಾಯ್ತಾ, ಅಲ್ಲಿಗೆ ಅಲರ್ಟ್ ಮಾಡುವಂತಹ ಕೆಲಸಗಳಾಯ್ತಾ ಅಂತ.
ರಮ್ಯಾ ದೆಹಲಿಯ ಹೈಕಮಾಂಡ್ ಅಂದರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಈ ಮೂವರು ಕೂಡ ಏನು ನಿರ್ಧಾರ ಮಾಡ್ತಾರೋ ಅದೇ ಅಂತಿಮ. ಆದರೆ ರಾಜ್ಯದ ರಾಜಕೀಯ ವಿಚಾರಗಳನ್ನು ಇಡೀ ದೇಶಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರಾದರೂ ಕೂಡ ಕರ್ನಾಟಕದವರೇ ಆಗಿರೋದ್ರಿಂದ ಕರ್ನಾಟಕದ ನಾಡಿಮಿಡಿತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಭಾಳಷ್ಟು ಚೆನ್ನಾಗಿ ಗೊತ್ತು. ಹೀಗಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು, ಮೂವರು ಕೂಡ ಅಂತಿಮವಾಗಿ ರಾಜ್ಯದ ವಿಚಾರಗಳು ಅಂತ ಬಂದಾಗ ಅಂತಿಮವಾಗಿ ಕೇಳುವಂತಹ ಯಾರು ಹೇಳಿದ್ರೆ ಕೇಳ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತು. ಅದು ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತು, ಸಿದ್ದರಾಮಯ್ಯ ಅವ್ರಿಗೂ ಕೂಡ ಗೊತ್ತು. ಕೇವಲ ಎ I C C ಅಧ್ಯಕ್ಷರು ಆದರು ಅನ್ನೋದು ಅಷ್ಟೇ ಅಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮದೇ ರಾಜ್ಯದವರು ಆಗಿರೋದ್ರಿಂದ ಇಲ್ಲಿ ಎಲ್ಲ ವಿಚಾರಗಳು ಕೂಡ ಅವ್ರಿಗೆ ಪಿನ್ ಟು ಪಿನ್ ಮಾಹಿತಿ ಹೋಗ್ತಾ ಇರುತ್ತೆ. ಹೀಗಾಗಿ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಿಮವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡು ಕೂಡ ಪದೇ ಪದೇ ಅದೇ ಕಾರಣಕ್ಕೆ ಹೇಳ್ತಿರುವಂಥದ್ದು, ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಹೇಳ್ತಾರೋ ಅದೇ ಅಂತಿಮ ಅಂತ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಿದ್ದಾರೆ, ನಾನು ಅನ್ನೋದಕ್ಕಿಂತಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೋ ಅದೇ ಅಂತಿಮ ಅಂತ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತಾಡುವಂಥ ಒಂದು ಸಂದರ್ಭದಲ್ಲಿ ಮನವಿ ಇದೇ ಮನವಿಯನ್ನು ಮಾಡ್ಕೊಂಡಿರುವಂಥದ್ದು. ನೀವು ಹೇಳಿದ್ರೆ ಇದು ಭಾಳಷ್ಟು ಗಂಟೆಗಳ ಕಾಲ ಚರ್ಚೆ ಮಾಡುವಂಥ ಒಂದು ವಿಚಾರ ಅಲ್ಲ, ಭಾಳಷ್ಟು ದಿನಗಳ ಕಾಲ ಎಳೆದಾಡುವಂಥ ಒಂದು ವಿಚಾರ ಅಲ್ಲ. ನೀವು ಕೆ ಮನಸ್ಸು ಮಾಡಿದ್ರೆ ಕೆಲವೇ ಕ್ಷಣಗಳಲ್ಲಿ ಬಗೆಹರುವಂಥ ಒಂದು ಸಮಸ್ಯೆ ಅಂತ ಇದೇ ವಿಚಾರವನ್ನು ಇವತ್ತು ಕಾರಲ್ಲಿ ಹೋಗ್ತಲೂ ಕೂಡ ಇದನ್ನೇ ಹೇಳಿದ್ದಾರೆ. ಅದೇ ರೀತಿ ಲಾ ಏರ್ಪೋರ್ಟಲ್ಲಿ ಇರುವಂಥ ಒಂದು ಸಂದರ್ಭದಲ್ಲೂ ಕೂಡ ಅವ್ರಿಗೆ ಪದೇ ಪದೇ ನೆನಪಿಸುವಂಥ ಒಂದು ಕೆಲಸ ಡಿ ಕೆ ಶಿವಕುಮಾರ್ ಅವರು ಇದೇ ಮಾಡಿರುವಂಥದ್ದು. ಹೀಗಾಗಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿದಾಗ ನೀವು ಖಡಕ್ಕಾಗಿ ಹೇಳಬೇಕು, ಖಡಕ್ಕಾಗಿ ನನ್ನ ಪರವಾಗಿ ನೀವು ಮಾತಾಡಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡ್ಕೊಂಡಿರುವಂಥದ್ದು. ಇದೆಲ್ಲವೂ ಆದ ಬಳಿಕವೇ ಸಂಜೆ ವೇಣುಗೋಪಾಲ್ ಅವರು ಕೂಡ ಬರ್ತಾ ಇದ್ದಾರೆ. ಸಹಜವಾಗಿ ಡಿ ಕೆ ಶಿವಕುಮಾರ್ ವೇಣುಗೋಪಾಲ್ ಅವರನ್ನು ಕೂಡ ಭೇಟಿ ಮಾಡ್ತಾರೆ. ಬಹುತೇಕ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಡಿ ಕೆ Rahul Gandhi ಅವರನ್ನು ಭೇಟಿ ಮಾಡೋದರ ಸಂದ ಭೇಟಿ ಮಾಡುವಂಥ ಒಂದು ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಏನು ಹೇಳಿದ್ರು ಎಲ್ಲವನ್ನೂ ಕೂಡ ಅವರ ಗಮನಕ್ಕೆ ತರುವಂಥ ಒಂದು ಕೆಲಸವನ್ನು ಮಾಡ್ತಾರೆ.
Okay
ಅಲ್ಟಿಮೇಟ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಅಂತ ಹೇಳಿದಾಗ ನಾವು ಕೇವಲ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಕನ್ಸಿಡರ್ ಮಾಡಬೇಕಾಗಿರೋದ್ರಿಂದ ಈ ನಾಲ್ವರು ಕೂಡ ಇರುವಂಥ ಒಂದು ಸಭೆಯಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕು. ರಮ್ಯಾ.
ಓಕೆ thank you ತಮ್ಮೆಲ್ಲ ಮಾಹಿತಿಗಾಗಿ ಮಾರುತಿ. Karnataka ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಖರ್ಗೆ ನೋ ರಿಯಾಕ್ಷನ್. ಬಹಿರಂಗವಾಗಿ ಹೇಳೋಕೆ ನಿರಾಕರಣೆಯನ್ನ ತೋರಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಪ್ರಸಕ್ತ ರಾಜಕೀಯ ಆಯಾಮಗಳ ಬಗ್ಗೆ ಇಲ್ಲಿ ಹೇಳೋದಕ್ಕಾಗೋದಿಲ್ಲ, ಬಹಿರಂಗವಾಗಿ ಮಾತಾಡೋ ವಿಷಯವೂ ಕೂಡ ಇದಲ್ಲ ಅಂತ ಹೇಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ನಾಯಕತ್ವ ಕುರಿತು ಸ್ಪಷ್ಟವಾಗಿ ಹೇಳಿಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು. ದೆಹಲಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. Karnataka ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಖರ್ಗೆ ನೋ ರಿಯಾಕ್ಷನ್. ಬಹಿರಂಗವಾಗಿ ಹೇಳುವುದಕ್ಕೆ ನಿರಾಕರಣೆಯನ್ನ ತೋರಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಪ್ರಸಕ್ತ ರಾಜಕೀಯ ಆಯಾಮಗಳ ಬಗ್ಗೆ ಇಲ್ಲಿ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದಾರೆ. ಬಹಿರಂಗವಾಗಿ ಮಾತಾಡೋ ವಿಷಯವೂ ಕೂಡ ಇದಲ್ಲ ದೆಹಲಿಯಲ್ಲಿ ನಾಯಕತ್ವ ಕುರಿತು ಸ್ಪಷ್ಟವಾಗಿ ಹೇಳದ ಖರ್ಗೆ, ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ, ಈ ವಿಷಯಗಳ ಬಗ್ಗೆ ಎಲ್ಲೂ ಹೋಗಿ ಚರ್ಚಿಸೋದಿಲ್ಲ ಅಂತ ಕೂಡ ಅವರು ಮಾತನಾಡಿದ್ದಾರೆ. ರಾಹುಲ್ ಗಾಂಧಿಯವರನ್ನ ಭೇಟಿಯಾದಾಗ ಎಲ್ಲಾ ಚರ್ಚಿಸ್ತೀವಿ ಅಂತ ಹೇಳಿ ದೆಹಲಿಯಲ್ಲಿ ರಿಯಾಕ್ಟ್ ಮಾಡಿದ್ದಾರೆ.
ಮತ್ತು ಬಹಿರಂಗವಾಗಿ ಇಲ್ಲಿ ಹೇಳ್ತಕ್ಕಂಥ ವಿಷಯ ಅಲ್ಲ, ಮತ್ತು ಬಹಿರಂಗವಾಗಿ ಯಾವುದೇ ಮಾತನಾಡ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ.
ಕೆಳಗಡೆ.
ನಾವು ವಿಶೇಷವಾಗಿ ನಾನು ಬಂದಿದ್ದಿಲ್ಲಿ
सर थोड़ा सा फ्रेम
ಟ್ವೆಂಟಿ ಸಿಕ್ಸ್ ನಮ್ಮ ನವೆಂಬರ್ ಕಾನ್ಸ್ಟಿಟ್ಯೂಷನ್ ಡೇ ಇದೆ, ಅದಕ್ಕಾಗಿ ನನಗೆ ಇನ್ವಿಟೇಷನ್ ಇದೆ.
अजय भाई सर पीछे मत दादा सर।
ಅದನ್ನ ಅಟೆಂಡ್ ಮಾಡಿ then ನಮ್ಮ ರಿವ್ಯೂ ಮೀಟಿಂಗ್ಸ್ ಇವೆ, ಅವೆಲ್ಲನೂ ಕೂಡ ಮಾಡಿಕೊಂಡು ಮುಂದೆ
ಸರ್, ಈಗ ರಾಹುಲ್ ಗಾಂಧಿ ಅವ್ರನ್ನ ಯಾವಾಗ ಭೇಟಿ ಆಗ್ತಿದ್ದೀರಿ ಸರ್?
ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡ್ತೀರಾ ಸರ್? ಸರ್, ರಾಹುಲ್ ಗಾಂಧಿ ಜೊತೆ ರಾಹುಲ್ ಗಾಂಧಿ ಜೊತೆ ಯಾವಾಗ ಚರ್ಚೆ ಮಾಡ್ತೀರಾ?
ಸರ್, ರಾಹುಲ್ ಗಾಂಧಿ ಅವ್ರನ್ನ ಯಾವಾಗ ಭೇಟಿ ಆಗ್ತಿದ್ದೀರಿ?
ನೋಡಿ, ಅವರು ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ
ಹ್ಮ್
ಸಂಜಯ್ ಸರ್ ಐಡಿ.
ಅಧ್ಯಕ್ಷರು ಎಲ್ಲಿ ಹೋಗಿ ಚರ್ಚೆ ಮಾಡಲ್ಲ.
ಹ್ಮ್ ಅವರೇ ಬರ್
ಮೀಟಿಂಗ್ ಆದ್ರೆ ಚರ್ಚೆ ಮಾಡ್ತಾರೆ.
ಹ್ಮ್.
ಇಲ್ಲಿ ಹೇಳ್ತಕ್ಕಂಥ ವಿಷಯ ಅಲ್ಲ, ಮತ್ತು ಬಹಿರಂಗವಾಗಿ ಯಾವ.
ರಾಜ್ಯ ರಾಜಕೀಯದಲ್ಲಿ ನಾಯಕರಿಗೆ ಟೆನ್ಷನ್ ಟೆನ್ಷನ್. ರಾಹುಲ್ ಗಾಂಧಿಗೆ ರಾಜ್ಯ ವಿದ್ಯಮಾನಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿ ದೆಹಲಿಯಲ್ಲಿ ನಡೀತಾ ಇದೆ. ರಾಜ್ಯ ರಾಜಕೀಯದ ಮಹಾಚರ್ಚೆ. ರಾಹುಲ್ ಗಾಂಧಿ ಜೊತೆಗೆ Priyank Kharge one to one ಮಾತುಕತೆಯನ್ನ ನಡೆಸಲಿಕ್ಕಿದ್ದಾರೆ. ಸದ್ಯಕ್ಕೆ ಏನಾಗ್ತಾ ಇದೆ, ಸಿದ್ದರಾಮಯ್ಯ ಬಣ ಏನ್ ಮಾಡ್ತಾ ಇದೆ, ಸಿದ್ದರಾಮಯ್ಯನವರು ಏನ್ ಮನವಿ ಮಾಡ್ಕೊಂಡಿದ್ದಾರೆ, ಏನ್ ಚರ್ಚೆ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರ ಜೊತೆ, ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ಬೆಳಿಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾರ್ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಏರ್ಪೋರ್ಟ್ಗೆ ಡಿ ಕೆ ಶಿವಕುಮಾರ್ ಅವರು ಐವತ್ತು ನಿಮಿಷಗಳ ಕಾಲ ಚರ್ಚೆ ಮಾಡಿದ್ದಾರೆ. ಸೊ ಅವರ ಚರ್ಚೆ, ಅವರ ಮಾತು, ಅವರ ಸಜೆಷನ್ಸ್ಗಳು ಮತ್ತೆ ಇಲ್ಲಿ ಸಿದ್ದರಾಮಯ್ಯನವರು ಹೇಳಿರುವಂತಹ ಮಾತುಗಳು ಇವತ್ತು ರಾಹುಲ್ ಗಾಂಧಿ ಅವರ ಮುಂದೆ ಒನ್ ಟು ಒನ್ ಬಿಚ್ಚಿಡುವಂತಹ ಕೆಲಸಗಳಾಗತ್ತೆ. ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಒಂದು ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಆಗತ್ತೆ. ಆರ್ ಎಸ್ ಎಸ್ ನಿರ್ಬಂಧ ವಿಚಾರ, ಓಟು ಚೋರಿ ಬಗ್ಗೆ ಚರ್ಚೆ ಆಗತ್ತೆ. ರಾಜ್ಯದ ರಾಜಕೀಯ ಗೊಂದಲಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೂಡ ಕಲೆ ಹಾಕ್ಲಿಕ್ಕಿದ್ದಾರೆ. ರಾಹುಲ್ ಅತ್ಯಾಪ್ತ ಶ್ರೀವತ್ಸ ಜೊತೆಗೂ ಪ್ರಿಯಾಂಕ ಚರ್ಚೆಯನ್ನ ಕೂಡ ಮಾಡ್ಲಿಕ್ಕಿದ್ದಾರೆ. ದೆಹಲಿಯ ಸೋನಿಯಾ ಗಾಂಧಿ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸಲಿಕ್ಕಿದ್ದಾರೆ. ಸದ್ಯಕ್ಕೆ ಹೈಕಮಾಂಡ್ ಅಂಗಳದಲ್ಲಿ ಈ ಒಂದು ಕುರ್ಚಿಯ ಫೈಟ್ ಇವತ್ತು ತೀರ್ಮಾನ ಆಗತ್ತಾ ಇಲ್ವಾ? ಬಟ್ ಅಷ್ಟು ಸುಲಭ ಅಲ್ಲ ಇದನ್ನ ತೀರ್ಮಾನ ಮಾಡೋದು. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ತೆಗೆದುಕೊಳ್ಳುವಂತಹ ಡಿಸಿಷನ್ಸ್ ಡಿಸಿಷನ್ಸ್ ಕೂಡ ಅಲ್ಲ, ಸಮಯಾವಕಾಶವನ್ನ ತೆಗೆದುಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಬಟ್ ಆದ್ರೆ ಈಗ ಆಗ್ತಾ ಇರುವಂತಹ ವಿದ್ಯಮಾನಗಳಿಗೆ ಫುಲ್ ಸ್ಟಾಪ್ ಹಾಕ್ಲೇಬೇಕಾಗಿದೆ, ಮೂಗುದಾರ ಹಾಕುವಂತಹ ಕೆಲಸಗಳಾಗಬೇಕಾಗಿದೆ. ಒಂದು, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ಬೇಕು, ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ ಅನ್ನುವಂತಹ ಪ್ರಶ್ನೆ. ಅವರು ಇಳಿಯೋದಕ್ಕೂ ಕೂಡ ಒಪ್ಕೊಳ್ತಾ ಇಲ್ಲ. ಸೊ ನಾನೇ ಮುಂದುವರಿತೀನಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಹಿಡಿದ ಪಟ್ಟನ್ನ ಸಡಿಲಿಕೆ ಮಾಡುವಂತಹ ಯಾವುದೇ ಲಕ್ಷಣಗಳು ಕೂಡ ಇಲ್ಲಿ ಕಾಣ ಸಿಗ್ತಾ ಇಲ್ಲ. ಏನೇನೆಲ್ಲ ಪ್ರಯತ್ನವನ್ನ ಮಾಡಬೇಕು ಡಿ ಕೆ she ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ಒತ್ತಡ ಹಾಕುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾಯಕತ್ವ ಬದಲಾವಣೆನೋ ಸಂಪುಟ ಪುನರ್ರಚನೆನೋ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಕಾದ್ ನೋಡೋಣ. ಡಿಕೆಶಿ ಪರ ಬ್ಯಾಟ್ ಬೀಸಿದ ಎಂಎಲ್ಸಿ ಎಚ್ ವಿಶ್ವನಾಥ್, ನನ್ನ ಪ್ರಕಾರ ಇನ್ನೊಬ್ಬರ ಪ್ರಕಾರ ಅಂತಲ್ಲ, ಡಿಕೆಶಿ ಅವರಿಗೆ ಆಡಳಿತ ಹಸ್ತಾಂತರ ಮಾಡಬೇಕು ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಎಚ್ ವಿಶ್ವನಾಥ್. ಒಕ್ಕಲಿಗ ಸಮುದಾಯ ಕೂಡ ಓಟ್ ಹಾಕಿದೆ. ಕಾಂಗ್ರೆಸ್ಗೆ ನಮ್ಮ ಕಡೆಯಿಂದ ನಾಲ್ಕರಿಂದ ಐದು ಸಾವಿರ ಓಟ್ ಬರ್ತಾ ಇತ್ತು. ಈ ಬಾರಿ ಹದಿನೈದರಿಂದ ಇಪ್ಪತ್ತು ಸಾವಿರ ಓಟ್ ಬಂದಿದೆ. ಕಾರಣ ನಮ್ಮ ಒಕ್ಕಲಿಗ ಹುಡುಗನು ಅಧಿಕಾರ ಹಿಡಿಲಿ ಅಂತ ಹೇಳಿ. ಸೊ ಎಲ್ಲಾ ಸೇರಿ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಸೀಟ್ ಬಂದಿದೆ. ಹಾಗಾಗಿ ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡ್ಬೇಕು, ಸಿದ್ದರಾಮಯ್ಯ ಒಬ್ಬರಿಂದಲೇ ನೂರ ಮೂವತ್ತಾರು ಸೀಟ್ ಬಂತ ಅಂತ ಪ್ರಶ್ನೆ ಮಾಡಿದ್ದಾರೆ.
ಸರ್, ಈಗ ಅವ್ರ ಪಕ್ಷದಲ್ಲೇ ಹೇಳ್ತಾವ್ರೆ ಡಿ ಕೆ ಶಿವಕುಮಾರ್ ಒಬ್ಬರೇ ಕಾರಣ ಅಲ್ಲ ಪಕ್ಷನ ಅಧಿಕಾರ ತರೋಕೆ, ಎಲ್ಲ ಹಿರಿಯ ನಾಯ ನಾಯಕರು ಕಾರಣ ಇದ್ದಾರೆ, ಸಾಕಷ್ಟು ಕಾರ್ಯಕರ್ತರು ಗೆಲ್ಸಿರೋದಕ್ಕೆ ಆ ಪಕ್ಷ ಅಧಿಕಾರಕ್ಕೆ ಬಂದಿರೋದು ಅಂತ.
ಹ್ಮ್ ಡಿ ಕೆ ಶಿವಕುಮಾರ್ ನಾನೇ ಕಾರಣ ಅಂತ ಎಲ್ಲೂ ಹೇಳ್ತಾ ಇಲ್ವಲ್ಲ, ನಾವು ಡಿ ಕೆ ಒಬ್ಬರೇ ಕಾರಣ ಅಂತ ಹೇಳ್ತಾ ಇಲ್ವಲ್ಲ. ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾಗ್ತಂದ್ರೆ ಎಲ್ಲಾ ಜಾತಿ, ಜನಾಂಗ, ಧರ್ಮ, ಭಾಷಿಕರು ವೋಟ್ ಮಾಡ್ತಾರೆ. ಬರೀ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ ಅಲ್ಲ, ಬರೀ ಕಾಂಗ್ರೆಸ್ ಲೀಡರ್ಸ್ಗಳು ಅಷ್ಟೇ ಅಲ್ಲ, ಕೆಲವರು ಯಾವ ಪಕ್ಷದಲ್ಲೂ ಇರಲ್ಲ, ವೋಟ್ ಮಾಡಿಲ್ವೇ? ಹಾಗಾಗಿ ಇದು ನಾಡಿನ ವಿಜಯ, ರಾಜ್ಯದ ವಿಜಯ. ನೂರ ಮೂವತ್ತಾರು ಸೀಟ್ ಬಂದಂತ. ಹಾಗಾದ್ರೆ ಸಿದ್ದರಾಮಯ್ಯನವರು ಒಬ್ಬರಿಂದ ಬಂದ್ಬಿಡ್ತಾ ನೂರ ಮೂವತ್ತಾರು? ಈಗ ಕೆಲವರು ಹೇಳ್ತಾರೆ, ಯಾರು ನಮ್ಮ ರಾಜಣ್ಣ ಈ ಸಿದ್ದರಾಮಯ್ಯ ಅನಿವಾರ್ಯ ಅಂತ. ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ ಅನಿವಾರ್ಯನೇ ಹೊರತು ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ ಅಲ್ಲ. ಸಿದ್ದರಾಮಯ್ಯ ಬರೋಕ್ ಮುಂಚೆ ಕಾಂಗ್ರೆಸ್ ಸರ್ಕಾರಗಳು ಇರ್ಲಿಲ್ವೇ? ವಿಜಯ, ರಾಜ್ಯದ ವಿಜಯ. ನೂರ ಮೂವತ್ತಾರು ಸೀಟ್ ಬಂದಂತ. ಹಾಗಾದ್ರೆ ಸಿದ್ದರಾಮಯ್ಯನವರು ಒಬ್ಬರಿಂದ ಬಂದ್ಬಿಡ್ತಾ ನೂರ ಮೂವತ್ತು?
ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ನ ಬಳಿಕ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಮಲಗಿರೋ ಸಿಂಹನ ಎಪ್ಸಿದ್ರೆ ಏನಾಗುತ್ತೆ?
ಎದೇಳತ್ತೆ.
ಎದ್ಮೇಲೆ ಏನಾಗುತ್ತೆ? ಕಚ್ಚಲ್ವಾ?
ಇಲ್ಲ, ಯಾಕಂದ್ರೆ ಎಪ್ಸಿರೋದು ಇನ್ನೊಂದು ಸಿಂಹ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಂತಹ ಮಾಡೆಲ್, ಅಥ್ಲೀಟ್, ನಟಿ ಬಿಗ್ ಬಾಸ್ ನ ಅರ್ಧಕ್ಕೆ ಹೋದ್ರಿ, ಅರ್ಧಕ್ಕೆ ಬಂದ್ರಿ.
ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಆಗಮಿಸಿರುವ ರಿಷಾ, ನಿಮಗೆ ಸ್ವಾಗತ.
ಸಲಿಗೆ ತುಂಬಾ ಕೊಟ್ಟೆ ಮನೆಯವ್ರಿಗೆ, ಲೈನ್ ಡ್ರಾ ಮಾಡಬೇಕಾಗಿತ್ತು.
ಬಾತ್ರೂಮ್ ಅಲ್ಲಿ ಇರ್ತೀರಾ, ಅವ್ರು ಬಕೆಟ್ ಕೇಳ್ತಾರೆ, ಕೊಡಲ್ಲ. ಅವರು ತಂದು ಆ ಬಟ್ಟೆನ ನಿಮ್ಮ ಬಟ್ಟೆನ ಹಾಕ್ತಾರೆ.
ಅವತ್ತೇ ನಾನು ಲೈನ್ ಡ್ರಾ ಮಾಡಿದ್ದಿದ್ರೆ ಅವನು ಪಾಪ ಅಷ್ಟೊಂದು ಇದಕ್ಕೆ ಹೋಗ್ತಾ ಇರಲಿಲ್ಲ.
ನಿಮ್ಮ ಜಾಹ್ನವಿ ವಿಷಯದಲ್ಲಿ ಯಾಕೆ ಅಷ್ಟೊಂದು ಪರ್ಸನಲ್ ಅಟ್ಯಾಕ್ಸು ಅಥವಾ ಪರ್ಸನಲ್ ಅದು ಯಾಕೆ ಹಂಗೆ ಕ್ಯಾರಿ ಆಗ್ತಾ ಇತ್ತು?
ಹಿಂಗೆ ನಗ್ನಗ್ತಾ ಮಾತಾಡ್ತಾ ಇರ್ತೀರಾ, ಸಂಜೆ ಏನೋ ಬಂತು ಅಂದಷ್ಟೇ ಅವ್ರು ಹಂಗೆ ಮಾಡಿದ್ರು, ಅವ್ರು ಹಿಂಗೆ.
ನಿಮ್ಗೆ ಯಾರು ಗೆಲ್ತಾರೆ ಈ ಸಲ ಬಿಗ್ ಬಾಸ್ ಅಂತ ಅನ್ಸುತ್ತೆ?
ಇಲ್ಲಿ ಆಬ್ವಿಯಸ್ಲಿ ನನಗೆ ಫ್ರೆಂಡಾಗಿ ಆ ಕನೆಕ್ಷನ್ ಕೊಟ್ಟೋನು.
ವೀಕ್ಷಿಸಿ Risha Gowda Bigg Boss journey ಮಧ್ಯಾಹ್ನ ಎರಡು ಮೂವತ್ತಕ್ಕೆ.
ಕೆಜಿ ಬೆಳ್ಳಿ ಕದ್ದ ಖತರ್ನಾಕ್ ಒಂದೇ ಗಂಟೆಯಲ್ಲಿ ಲಾಕ್ ಆಗಿದ್ದಾನೆ. ಹಲಸೂರು ಗೇಟ್ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ಇಪ್ಪತ್ಮೂರು ಕೆಜಿ ಕದ್ದಿದ್ದ ಅಯಾಜಿ ಚೌಧರಿ ಎಂಬಾತನನ್ನ ಅರೆಸ್ಟ್ ಮಾಡಿದ್ದಾರೆ. ಬೆಳ್ಳಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಿಬ್ಬಂದಿ ಬಳಿಯಿಂದ ಕಳ್ಳತನವನ್ನ ಮಾಡಿದ್ದ. ನವೆಂಬರ್ ಇಪ್ಪತ್ತ್ ಮೂರರಂದು ಸಂಜೆ ಏಳು ಗಂಟೆ ಸುಮಾರಿಗೆ ನಡೆದಿದ್ದಂತಹ ಈ ಒಂದು ಕಳ್ಳತನ. ಹೆಲ್ಮೆಟ್ ತೆಗೆದು ಡಿಕ್ಕಿಯಲ್ಲಿ ಇಡುವಾಗ ಬೆಳ್ಳಿಯನ್ನ ಕದ್ದಿದ್ದಂತಹ ಖದೀಮ ಮೂವತ್ತಾರು ಲಕ್ಷ ರೂಪಾಯಿ ಮೌಲ್ಯದ ಇಪ್ಪತ್ಮೂರು ಕೆಜಿ ಬೆಳ್ಳಿ ಕದ್ದು ಎಸ್ಕೇಪ್ ಆಗಿದ್ದ. ಆರೋಪಿ ಆಯಾಜಿ ಚೌಧರಿ ಮೇಲಿದೆ ಐವತ್ತಕ್ಕೂ ಹೆಚ್ಚು ಕೇಸ್ಗಳು. ನೋಡಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತಕ್ಕೂ ಹೆಚ್ಚು ಕೇಸ್ಗಳು ಈ ಆಯಾಜಿ ಚೌಧರಿ ವಿರುದ್ಧ ದಾಖಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈಗ ಚಿನ್ನಕ್ಕೆ ಎಷ್ಟು ಬೆಲೆ ಇದೆಯೋ ಅಷ್ಟೇ ಬೆಲೆ ಬೆಳ್ಳಿಗೂ ಕೂಡ ಇದೆ. ಬೆಳ್ಳಿಯೂ ಕೂಡ ಇದೀಗ ಸಾಕಷ್ಟು ಡಿಮ್ಯಾಂಡ್ ಅನ್ನ ಪಡೆದುಕೊಳ್ತಾ ಇದೆ. ಬೆಳ್ಳಿಗೂ ಕೂಡ ಇ ಎಂ ಐ ಆಪ್ಷನ್ಸ್ ಅನ್ನ ಕೊಡ್ತಾ ಇದ್ದಾರೆ ಈಗ. ಸೊ ಹಾಗಾಗಿ ಚಿನ್ನದಷ್ಟೇ ಬೆಳ್ಳಿ ಬೆಲೆ ಏರಿಕೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಬೆಳ್ಳಿಯನ್ನ ಕದ್ದಿದ್ದಾನೆ ಖತರ್ನಾಕ್. ಸೊ ಕದ್ದ ಒಂದೇ ಒಂದು ಗಂಟೆಯಲ್ಲಿಯೇ ಲಾಕ್ ಆಗಿದ್ದಾನೆ. ಅದು ಬರೋಬ್ಬರಿ ಇಪ್ಪತ್ಮೂರು ಕೆಜಿ. ಸೊ ಹಲಸೂರು ಗೇಟ್ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸಿ ಕದ್ದ ಕಳ್ಳನನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಪ್ಪತ್ಮೂರು ಕೆಜಿ ಕದ್ದಿದ್ದಂತಹ ಅಯಾಜಿ ಚೌಧರಿ ಈತನೇ ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಕದ್ದಿರುವಂತಹ ಕಳ್ಳ ಅಯಾಜಿ ಚೌಧರಿ ಅಂತ ಹೇಳಿ ಖತರ್ನಾಕ್ ಕಳ್ಳನನ್ನ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇಪ್ಪತ್ತ ಮೂರು ಕೆಜಿ ಬೆಳ್ಳಿಯನ್ನ ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೆ ಕದ್ದ ಈ ಒಂದು ಬೆಳ್ಳಿಯನ್ನ ಎತ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ, ಮತ್ತೊಂದು ವಿಂಡೋದಲ್ಲಿ ಈ ಕಳ್ಳನನ್ನ ನೋಡ್ತಾ ಇದ್ದೀರಿ. ಇದು ಬರೋಬ್ಬರಿ ಐವತ್ತು ಕೇಸ್ನಲ್ಲಿ ಬೇಕಾಗಿದ್ದಂತಹ ಕಳ್ಳ ಈತ. ಈತನನ್ನ ಸದ್ಯಕ್ಕೆ ಸೆರೆ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕದ್ದ ಈ ಇಪ್ಪತ್ಮೂರು ಕೆಜಿ ಬೆಳ್ಳಿಯನ್ನು ಕೂಡ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆದರಿಸಿ ಚಿನ್ನಾಭರಣ ದರೋಡೆ ಮಾಡಿದ್ದಂತಹ ಪಿಎಸ್ಐಗಳು ಅಂಧರಾಗಿದ್ದಾರೆ. ಪ್ರೀ ಪ್ಲಾನ್ ಮಾಡಿ ಆಭರಣ ತಯಾರಕನಿಗೆ ಬೆದರಿಸಿ ದರೋಡೆಯನ್ನ ಮಾಡಲಾಗಿತ್ತು. ಕಾರವಾರ ಮೂಲದ ಆಭರಣ ತಯಾರಕ ವಿಶ್ವನಾಥ್ಗೆ ಬೆದರಿಕೆಯನ್ನ ಹಾಕಲಾಗಿದೆ. ದಾವಣಗೆರೆಯ ವ್ಯಾಪಾರಿಯಿಂದ ಚಿನ್ನವನ್ನ ಪಡೆದು ಈ ತಯಾರಿಕೆಯನ್ನ ಮಾಡಲಾಗ್ತಾ ಇತ್ತು. ಚಿನ್ನವನ್ನ ಪಡೆದು ಆಭರಣ ತಯಾರಿಸಿ ಕೊಡ್ತಾ ಇದ್ದಂತಹ ವಿಶ್ವನಾಥ್ ಚಿನ್ನದ ಗಟ್ಟಿ ಆಭರಣ ಕೊಟ್ಬಿಡ್ತೇವೆ ಅಂತ ಹೇಳಿ ಬೆದರಿಕೆಯನ್ನ ಹಾಕಲಾಗಿದೆ. ಇಬ್ಬರು ಪಿ ಎಸ್ ಐಗಳಿಗೆ ಮಾಹಿತಿಯನ್ನ ನೀಡಿ ಸಹಾಯ ಮಾಡಿದ್ದ ಆರೋಪ ಕೂಡ ಕೇಳಿಬಂದಿದೆ. ವಿಶ್ವನಾಥ ದೂರಿನ ಮೇರೆಗೆ ಕೇಸನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸಲಾಗ್ತಾ ಇದೆ. ಮಾಳಪ್ಪ ಚಿಪ್ಪಲಕಟ್ಟಿ, ಪ್ರವೀಣ ಕುಮಾರ್ ಸೇರಿ ನಾಲ್ವರನ್ನ ಅರೆಸ್ಟ್ ಮಾಡಲಾಗಿದೆ. ಐಜಿಪಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಇಬ್ಬರು ಪಿಎಸ್ಐಗಳು, ದಾವಣಗೆರೆಯಲ್ಲಿ ಇಬ್ಬರು ಪಿಎಸ್ಐಗಳು ಸೇರಿ ನಾಲ್ವರನ್ನ ಅರೆಸ್ಟ್ ಮಾಡಲಾಗಿದೆ. ಇಂದು ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಿಕ್ಕಿದ್ದಾರೆ ಪೊಲೀಸ್ನವರು. ದರೋಡೆ ಮಾಡಿದ್ದಂತಹ ಪಿಎಸ್ಐಗಳನ್ನ ಅಂದರ್ ಮಾಡಿಸಲಾಗಿದೆ. ಬೆದರಿಸಿ ಚಿನ್ನಾಭರಣವನ್ನ ದರೋಡೆ ಮಾಡಿದ್ದಂತಹ ಪಿಎಸ್ಐಗಳು.
ನೋಡಿ, ಇವರೇ ಇದೀಗ ಅಂಧರಾಗಿರುವಂತಹ ಪಿ ಎಸ್ ಐಗಳು. ದಾವಣಗೆರೆ ಬಸ್ ನಿಲ್ದಾಣದಿಂದ ಹುಬ್ಬಳ್ಳಿಗೆ ತೆರಳ್ತಾ ಇದ್ದಂತಹ ವಿಶ್ವನಾಥ್ ಅವರು ಖಚಿತ ಮಾಹಿತಿಯ ಮೇರೆಗೆ ವಿಶ್ವನಾಥ್ನನ್ನ ಹಿಂಬಾಲಿಸಿಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಕೊರಳಪಟ್ಟಿ ಹಿಡಿದು ಪೊಲೀಸ್ ಅಧಿಕಾರಿಗಳು ಅಂತ ಹೇಳಿ ಬೆದರಿಕೆಯನ್ನ ಹಾಕಿದ್ದಾರೆ. ನೀವು ಪೊಲೀಸ್ ಅಧಿಕಾರಿ ಅಂತ ಹೇಗ್ ನಂಬೇಕು ಅಂತ ಹೇಳಿ ವಿಶ್ವನಾಥ್ ಅವರು ಪ್ರಶ್ನೆ ಕೂಡ ಮಾಡ್ತಾರೆ. ಬಳಿಕ ಅಲ್ಲಿಂದ ಕಾರ್ನಲ್ಲಿ ಕೂರಿಸ್ಕೊಂಡು ಪಿ ಎಸ್ ಐಗಳು ಕರ್ಕೊಂಡು ಹೋಗಿದ್ದಾರೆ. ಚಿನ್ನದ ಗಟ್ಟಿ ಆಭರಣ ಕೊಟ್ಬಿಡ್ತೇವೆ ಅಂತ ಹೇಳಿ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ. ಬೆಂಗಳೂರಲ್ಲಿ ಆರ್ ಟಿ ಒ ಅಧಿಕಾರಿಗೆ ಲೋಕ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಆರ್ ಟಿ ಒ ಸೂಪರಿಂಟೆಂಡೆಂಟ್ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ. ದೂರುಗಳ ಸುರಿಮಳೆ ಹಿನ್ನೆಲೆ ದಿಢೀರನೆ ಲೋಕಾಯುಕ್ತ ಅಧಿಕಾರಿಗಳು ಈ ದಾಳಿಯನ್ನ ನಡೆಸಿದ್ದಾರೆ. ಆರ್ ಟಿ ಒ ಸೂಪರಿ ಸೂಪರಿಂಟೆಂಡೆಂಟ್ ಕುಮಾರಸ್ವಾಮಿ ಮನೆಯಲ್ಲಿ ಶೋಧವನ್ನ ನಡೆಸಲಾಗ್ತಾ ಇದೆ. ಐಷಾರಾಮಿ ಮನೆಯಲ್ಲಿ ಇದ್ದಿದ್ದು ಕಂತೆಗಟ್ಟಲೆ ಹಣ, ಕೆಜಿಗಟ್ಟಲೆ ಚಿನ್ನ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಕುಮಾರಸ್ವಾಮಿ ಮನೆ ಹದಿನೈದು ಲಕ್ಷ ನಗದು ಹಾಗೂ ಅಪಾರ ಪ್ರಮಾಣದ ಚಿನ್ನಾಭರಣ ಪತ್ತೆಯಾಗಿದೆ. ವಿಡಿಯೋ ಚಿತ್ರೀಕರಣ ಮಾಡುವ ಮೂಲಕ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಇವರೇ Kumaraswamy R T O superintendent ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾಗಿರುವಂಥದ್ದು. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ಪರಿಮಟ್ಟಿಗೆ ಕಂತೆ ಕಂತೆ ಹಣ ಸಿಕ್ಕಿದೆ ಅಂತ ಹೇಳಿ. ಹಾರ್ಡ್ಲಿ ನಾವು ಎರಡರಿಂದ ಮೂರು ಲಕ್ಷ ಹಣವನ್ನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕಷ್ಟೇ ನಮಗೆ ಪರ್ಮಿಷನ್ ಇರೋದು. ಅದನ್ನ ಹೊರತುಪಡಿಸಿ ಹೆಚ್ಚಿಗೆ ಹಣವನ್ನ ಇಟ್ಕೊಂಡಿದ್ರೆ ಯಾಕಾಗಿ ಇಟ್ಕೊಂಡಿದ್ದೀವಿ, ಆ ಹಣ ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಹೇಳಿ ನಾವು ಮಾಹಿತಿಯನ್ನ ಕೂಡ ಕೊಡಬೇಕಾಗತ್ತೆ. ದಾಳಿ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಹಣ ನೀವು ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಐಷಾರಾಮಿ ಮನೆ, ಆ ಒಂದು ಮನೆಯಲ್ಲಿ ಕಂತೆಗಟ್ಲೆ ಹಣ ಸಿಕ್ಕಿದೆ, ಕೆಜಿಗಟ್ಲೆ ಚಿನ್ನ ಕೂಡ ಸಿಕ್ಕಿದೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಕುಮಾರಸ್ವಾಮಿಯವರ ಮನೆ. ವಿಷ್ಣು ವೀಕ್ಷಣದ ನ್ಯೂಸ್ ಅಪ್ಡೇಟ್ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗ್ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗ್ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ.